ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ದಿನ ಮಾಡಿರುವಂತಹ ವೃಶ್ಚಿಕ ರಾಶಿ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಅದರಲ್ಲಿ ಕೆಲವರು ಕೇಳ್ತಾ ಇದ್ದಾರೆ, ಅನುರಾಧ ನಕ್ಷತ್ರವನ್ನು ಬಗ್ಗೆ ಹೇಳಿ ಅಂತ. ಖಂಡಿತವಾಗಿಯೂ, ಯಾಕಂದರೆ ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರೋ ಅದನ್ನು ನಾವು ಹೇಳೋದಕ್ಕೆ ಸದಾ ಸಿದ್ಧರಾಗಿರ್ತೇವೆ. ಈಗ ವೃಶ್ಚಿಕ ರಾಶಿಯಲ್ಲಿ ಅನುರಾಧ ನಕ್ಷತ್ರ ಜಾತಕರ ಒಂದೊಂದು ಪಾದಗಳನ್ನು ವಿಂಗಡಿಸುತ್ತಾ ಒಂದೊಂದು ಪಾದಗಳ ಲಕ್ಷಣಗಳನ್ನು ಅಂದರೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀವಿ. I think ನಿಮಗೆ ಈ ವಿಡಿಯೋ ಇಷ್ಟವಾಗುತ್ತೆ ಅಂತ ಭಾವಿಸುತ್ತಾ ಇದ್ದೇನೆ. ಮುಖ್ಯವಾಗಿ ಅನುರಾಧ ನಕ್ಷತ್ರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಲು, ಸಾಲದ ಸಮಸ್ಯೆಗಳನ್ನು ಬಗೆಹರಿಸಲು ನಿಮಗೆ ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಣ ಸಂಗ್ರಹ ಕಿಟ್ನ ರೂಪದಲ್ಲಿ ನಿಮಗೆ ನಾವು ನೀಡ್ತಾ ಇದ್ದೇವೆ. ಈ ಕಿಟ್ಟನ್ನು ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ಅಂದರೆ ಅಂಗಡಿ ಮುಂಗಟ್ಟುಗಳಲ್ಲಿ, ನಿಮ್ಮ ಗೃಹದಲ್ಲಿ ಪ್ರತಿನಿತ್ಯ ಮಹಾಲಕ್ಷ್ಮಿ ಆಕರ್ಷಣೆಯಾಗುತ್ತೆ, ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾಕಂದರೆ ಈ ಸಂಗ್ರಹದಲ್ಲಿ ನವ ವಿಧವಾಗಿರುವಂತಹ ವಸ್ತು, ಅಪರೂಪವಾಗಿರುವಂತಹ ವಸ್ತುಗಳನ್ನು ಅದ್ಭುತವಾಗಿ ಮಂತ್ರೋಪಾಸನ ಮುಖಾಂತರ ಒಂದು ಕಾರ್ಯಸಿದ್ಧಿಯಾಗಲು ಅದು ಈ ಸಂಗ್ರಹ ಮುಖಾಂತರ ನಿಮಗೆ ಅನುಕೂಲವಾಗಿರುತ್ತೆ. ವಿಶ್ವಾಸವಿರಲಿ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಿಮಗೆ ಆಸಕ್ತಿ ಇರುವಂತಹ ಸಂದರ್ಭಗಳಲ್ಲಿ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರನ್ನು ಇವತ್ತೇ ಬುಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ,
ಈ ನಕ್ಷತ್ರಕ್ಕೆ ಅಧಿಪತಿ ಶನಿ ಮಹಾತ್ಮರಾಗಿರ್ತಾರೆ. ಈಗ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು, ಅಂದರೆ ವೃಶ್ಚಿಕ ರಾಶಿಯಲ್ಲಿ ಬರುವಂತಹ ಅನುರಾಧ ನಕ್ಷತ್ರ ಶನಿ ಪರಮಾತ್ಮ ನಕ್ಷತ್ರಾಧಿಪತಿಯಾಗಿರ್ತಾರೆ. ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ ಆಗಿರ್ತಾರೆ. ರಾಶ್ಯಾಧಿಪತಿ ಕುಜ, ನಕ್ಷತ್ರಾಧಿಪತಿ ಶನಿ, ಇವರಿಬ್ಬರು ಈ ಆಳ್ವಿಕೆಯಲ್ಲಿರುವಂತಹ ಈ ನಕ್ಷತ್ರದಲ್ಲಿ ಈ ಹುಟ್ಟಿರುವಂತಹ, ಅಂದರೆ ಕೆಲವೊಂದು ನಕ್ಷತ್ರಗಳಿಗೆ ನಾವು ಜ್ಯೇಷ್ಠ ತಗೊಳ್ಳಿ, ಮೂಲ ತಗೊಳ್ಳಿ, ಹುಟ್ಟಿದ ತಕ್ಷಣ ನಕ್ಷತ್ರ ದೋಷಗಳು ಅಂತ ಇರುತ್ತಲ್ಲ, ಈ ಅನುರಾಧ ನಕ್ಷತ್ರ ಪುಣ್ಯ ನಕ್ಷತ್ರ, ಶುಭ ನಕ್ಷತ್ರ ಆಗಿರುತ್ತೆ. ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಯಾವುದೇ ಪಾದಕ್ಕೂ ಯಾವ ರೀತಿಯ ದೋಷವೂ ಇರೋಲ್ಲ. ಈ ಅನುರಾಧ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಏನಾದರೂ ನಕ್ಷತ್ರ ದೋಷಗಳು ಮಾಡಬೇಕಾ, ಗ್ರಹ ಶಾಂತಿ ಮಾಡಬೇಕಾ, ಏನೂ ಬೇಕಾಗಿಲ್ಲ. ಪುಣ್ಯ ನಕ್ಷತ್ರ, ಶುಭ ನಕ್ಷತ್ರ ಆಗಿರುವಂತಹ ಈ ಅನುರಾಧ ನಕ್ಷತ್ರನ ಗೋಚಾರದಿಂದ ನಾವು ನೋಡುವುದಾದರೆ, ಅಂದರೆ ಈ ಹುಟ್ಟಿದ ದಿನಾಂಕ, ಟೈಮಿಂಗ್ ಏನು ಗೊತ್ತಿರಲ್ಲ, ಆ ರೀತಿ ಮೊದಲನೇ ಅಕ್ಷರ ನ, ನಿ, ನು, ನೆ ಅನ್ನುವಂತಹ ಅಕ್ಷರಗಳಿಂದ ನಿಮ್ಮ ಹೆಸರು ಏನಾದರೂ ಆರಂಭ ಆಗಿದ್ದರೆ ಆಧಾರದ ಮೇಲೆ ನಿಮ್ಮದು ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಎಂದು ತಿಳ್ಕೋಬೇಕಾಗಿರುತ್ತೆ. ಈ ನಕ್ಷತ್ರದ ಗಣ ನಾವು ತಗೊಂಡ್ರೆ ಇದು ದೇವಗಣವಾಗಿರುತ್ತದೆ. ನಾಡಿ ಬಂದು ಮಧ್ಯನಾಡಿ ಆಗಿರುತ್ತದೆ. ಇವೆಲ್ಲವೂ ನಾವು ವಿವಾಹದ ಹೊಂದಾಣಿಕೆ ಸಮಯದಲ್ಲಿ ನೋಡ್ತಾ ಇರ್ತೀವಿ. ಹುಡುಗ ಹುಡುಗಿಯ ನಾಡಿ ಬಲ ಯಾವ ರೀತಿ ಇದೆ, ಗಣಕೂಟ ಯಾವ ರೀತಿ ಇದೆ ಅಂತ ಹೇಳ್ತಾ ಇರ್ತೀವಲ್ವಾ. ಅದೇ ರೀತಿ ಅನುರಾಧ ನಕ್ಷತ್ರದ ಬಂದು ದೇವಗಣಕ್ಕೆ ಸಂಬಂಧಪಟ್ಟಿರುವಂತಹ ನಕ್ಷತ್ರ, ಮಧ್ಯನಾಡಿ ಹೊಂದಿರುವಂತಹ ನಕ್ಷತ್ರ. ಇನ್ನು ಈ ನಕ್ಷತ್ರಕ್ಕೆ ಅಧಿದೇವತೆ ಅಂತ ಹೇಳ್ತಾರೆ. ಈ ಅಧಿದೇವತೆ ಬಂದು ಮಿತ್ರ ಆಗಿರುತ್ತಾರೆ. ಓ ಮಿತ್ರಾಯೇ ನಮಃ ಅಂತ ಹೇಳ್ತಾ ಇರ್ತೀವಲ್ವಾ. ಈ ಮಿತ್ರ ನಕ್ಷತ್ರಕ್ಕೆ ಅಧಿದೇವತೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಅದ್ಭುತವಾಗಿರುವಂತಹ ರೆಮಿಡಿ ಏನಂದರೆ, ಏನಾದರೂ ಅನುರಾಧ ನಕ್ಷತ್ರದವರು ಏನಾದರೂ ಸಂಕಲ್ಪ ಇಟ್ಕೊಂಡು ಈ ಜೀವನದಲ್ಲಿ ಕೆಲವೊಂದು ವಿಷಯಗಳು ಅಂದರೆ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಪ್ರತಿದಿನವೂ ಬೆಳಗ್ಗೆ ನೀವು ಓಂ ಮಿತ್ರಾಯ ನಮಃ ಅನ್ನುವಂತಹ ಈ ಮಂತ್ರವನ್ನು 108 ಬಾರಿ ಜಪ ಮಾಡಿಕೊಂಡ್ರೆ ಅದ್ಭುತವಾದಂತಹ ಫಲಗಳು ನಿಮಗೆ ಸಿಗುತ್ತೆ. ಯಾವ ದೋಷ ಬಾಧೆಗಳು ಅನ್ನೋದು ನಿಮಗೆ ಇರೋಲ್ಲ. ಇನ್ನು ಈ ನಕ್ಷತ್ರದ ಗುಣ ಸ್ವಭಾವ ನಾನು ನೋಡುವುದಾದರೆ ಅನುರಾಧ, ಅನುಕರಣೆ ಅಂದರೆ ಬೇರೆಯವರು ಮಾಡಿರುವಂತಹ ಕೆಲಸವನ್ನು ಅನುಕರಣೆ ಮಾಡುವುದರಲ್ಲಿ ಮುಖ್ಯವಾಗಿ ಮಿಮಿಕ್ರಿ ನೋಡಿರ್ತೀವಿ. ಆ್ಯಸ್ it is exactly ಈ ಕೆಲವೊಂದು ವ್ಯಕ್ತಿಗಳು ಮಾತಾಡಿರುವಂತಹ ಮಾತುಗಳನ್ನು ಈ ಅಂದರೆ ಈ ಅವರನ್ನು ರೀಪ್ಲೇಸ್ ಅಂದರೆ ಎಕ್ಸಾಕ್ಟ್ಲಿ ಅದೇ ಟೋನಲ್ಲೇ ಮಿಮಿಕ್ರಿ ಟೋನಲ್ಲಿ ಅಂದರೆ ಅನುಕರಣೆ ಮಾಡುವುದು. ಈ ಅನುರಾಧ ನಕ್ಷತ್ರದವರ ಮುಖ್ಯ ಲಕ್ಷಣ ಅನುಕರಣೆ ಮಾಡುವುದರಲ್ಲಿ ನಂಬರ್ 1. ಫಾರ್ ಎಕ್ಸಾಂಪಲ್, ಯಾರಾದರೂ ಮಾಡಿರುವಂತಹ ಕೆಲವೊಂದು ವಿಷಯಗಳನ್ನು ಮತ್ತೆ ಇವರು ರೀವರ್ಕ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂದರೆ ಇವರಲ್ಲಿರುವಂತಹ ಒಂದು ಅದ್ಭುತ ಲಕ್ಷಣ ಏನಪ್ಪ ಅಂದರೆ ಒರಿಜಿನಲ್ಗನ್ನು ಇವರು ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ, ಇವರು ತಯಾರಿ ಮಾಡಿರುವಂತಹ ವಸ್ತುವನ್ನು ಅದ್ಭುತವಾಗಿರುತ್ತೆ. ಆ ರೀತಿ ಅನುಕರಣೆ ಮಾಡುವಂತಹ ಸಂದರ್ಭಗಳಲ್ಲಿ ಈ ನಕ್ಷತ್ರದವರು ಅದ್ಭುತವಾಗಿ ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಏನಾದರೂ ಅನುಕರಣೆ, ಬೇರೆ ಲ್ಯಾಂಗ್ವೇಜಲ್ಲಿರುವಂತಹ ವಿಷಯಗಳನ್ನು ಮತ್ತೊಂದು ಲ್ಯಾಂಗ್ವೇಜ್ಗೆ ಅಂದರೆ ಅನುವಾದ ಮಾಡೋದು, ಅಂದರೆ ಟ್ರಾನ್ಸ್ಲೇಷನ್ ಮಾಡೋದ್ರಲ್ಲಾಗಿರ್ಬೋದು, ಈ ವಿಷಯಗಳಲ್ಲಿ ಇವರು ಅದ್ಭುತವಾಗಿ ಯಶಸ್ಸನ್ನು ಕಾಣಬಹುದು. ಒಳ್ಳೆಯ ಸ್ನೇಹ ಸ್ವಭಾವವನ್ನು ಹೊಂದಿರುತ್ತಾರೆ ನೋಡಿ. ಒಂದು ಒಳ್ಳೆಯ ಫ್ರೆಂಡ್ಲಿ ನೇಚರ್, ಎಲ್ಲರ ಜೊತೆಯೂ ಕೂಡ ತುಂಬ ಹೊಸ ವ್ಯಕ್ತಿಗಳು, ಹೊಸ ಪ್ರದೇಶ, ಹೊಸ ಮನುಷ್ಯರು ಏನು ಭೇದ ಭಾವ ಇರಲ್ಲ. ತುಂಬ ಬೇಗ ಆ ಪರ್ಟಿಕ್ಯುಲರ್ ವಾತಾವರಣಕ್ಕೆ ವ್ಯಕ್ತಿಗಳಿಗೆ ತುಂಬ ಬೇಗ ಮಿಂಗಲಾಗ್ಬಿಡ್ತಾರೆ. ಆದ್ದರಿಂದ ಒಳ್ಳೆಯ ಸ್ನೇಹ ಸ್ವಭಾವವನ್ನು ಹೊಂದಿರುತ್ತಾರೆ ಮತ್ತು ಒಳ್ಳೆಯ ದಯಾರ್ಧ ಹೃದಯವನ್ನು ಹೊಂದಿರುತ್ತಾರೆ. ಅಂದರೆ ಪಾಪ ಪುಣ್ಯ ಈ ರೀತಿ ದಯೆ ಅನ್ನುವಂತಹ ವಿಷಯಗಳಲ್ಲಿ ಕಾರುಣ್ಯ, ಒಂದು ಸೂಕ್ಷ್ಮವಾಗಿರುವಂತಹ ಏನಾದರೂ ಒಂದು ಸಮಸ್ಯೆಯನ್ನು, ಒಂದು ದೃಶ್ಯವನ್ನು ಕಂಡ ತಕ್ಷಣ ಬೇಗ ಇವರು ಮನಸ್ಸಿನಲ್ಲಿ ಒಂದು ಆ ಸನ್ನಿವೇಶಕ್ಕೆ ತಕ್ಕಂತೆ ಇವರ ಮನಸ್ಸಿನಲ್ಲೇ ಭಾವನೆಗಳು ಚೇಂಜ್ ಆಗ್ತಾ ಇರುತ್ತೆ. ಇನ್ನು ಬೇರೆಯವರಿಗೆ ಹೆಲ್ಪ್ ಮಾಡುವಂತಹ ವಿಷಯಗಳಲ್ಲಿ ಏನಾದರೂ ಇವರಿಗೆ ಕೆಲವೊಂದು ಜನಗರನ್ನು ನೀಡಿ, ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಟ್ರೈನಿಂಗ್ ನೀಡಿ ಅಥವಾ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ರೆ, ಅಥವಾ ಏನಾದರೂ ವಿಷಯಗಳಲ್ಲಿ ಹೆಲ್ಪ್ ಮಾಡಿ ಅಂತ ಹೇಳಿದರೆ, ಅವರದೇ ಸಮಸ್ಯೆ ಅನ್ನುವ ರೀತಿಯಲ್ಲಿ ಅದ್ಭುತವಾಗಿ ತುಂಬ ಬಾಧ್ಯತಾಯುತ ಪ್ರಯತ್ನದಿಂದ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಮುಂದಿರ್ತಾರೆ. ಅನುರಾಧ ನಕ್ಷತ್ರದ ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ಇವರ ಸಾಮರ್ಥ್ಯ ಆಗಿರಲಿ, ಪ್ರತಿಭೆ ಆಗಿರಲಿ, ಕಲಿತುಕೊಳ್ಳುವಂತಹ ಶಕ್ತಿ ಆಗಿರಲಿ, ಬೇಗ ಅರ್ಥ ಮಾಡ್ಕೊಳ್ಳುವಂತಹ ಶಕ್ತಿ ಆಗಿರಲಿ, ಎಂತಹ ಪ್ರದೇಶವಿರಲಿ flexibility, adaptability, quick learning, leadership skills, everything ಈ ಅನುರಾಧ ನಕ್ಷತ್ರದಲ್ಲಿ ಇರುತ್ತೆ. ಆದ್ದರಿಂದ ಒಳ್ಳೆಯ ನಾಯಕರಾಗಿ ತುಂಬ ಬೇಗ ಕಲ್ತ್ಕೊಂಡು ಆ ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಮಾಡುವಂತಹ ಒಂದು ಅಡ್ಜಸ್ಟ್ ಆಗುವಂತಹ ಸ್ವಭಾವ ನಾವು ಅನುರಾಧ ನಕ್ಷತ್ರದಲ್ಲಿ ನಾವು ನೋಡ್ಬೋದು. ಇನ್ನು ಇವರು ವೃತ್ತಿ ಕಾರಣದಿಂದಾನೋ, ಉದ್ಯೋಗ ಕಾರಣದಿಂದಾನೋ, ಮತ್ತಿತರ ವಿಷಯಗಳಿಂದಾನೋ ಇವರ ಜನ್ಮಸ್ಥಾನದಿಂದ ದೂರದ ಪ್ರದೇಶದಲ್ಲಿ ಸೆಟ್ಲ್ ಆಗ್ತಾರೆ. ಈ ಅನುರಾಧ ನಕ್ಷತ್ರದವರು ವೃತ್ತಿ ಉದ್ಯೋಗ ವಿಷಯಗಳ ಕಾರಣನೋ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕಾರಣನೋ ಇವರು ಜನ್ಮಸ್ಥಳ ಒಂದು ಪ್ಲೇಸ್ ಇರುತ್ತೆ, ಇವರು ಸೆಟ್ಲ್ ಆಗುವಂತಹ ಅಂದರೆ ನಿವಾಸ ಮಾಡಿಕೊಂಡಿರುವಂತಹ ಪ್ಲೇಸು ಬಂದು ದೂರದ ಪ್ರದೇಶದಲ್ಲಿ ಇರುತ್ತೆ. ಇನ್ನು ಮುಖ್ಯವಾಗಿ ಈ ಅನುರಾಧ ನಕ್ಷತ್ರದವರಿಗೆ ಪುತ್ರ ಸಂತಾನ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಮುಖ್ಯವಾಗಿ ಈ ಪುತ್ರ ಸಂತಾನದ ವಿಷಯದಲ್ಲಿ ಅನುರಾಧ ನಕ್ಷತ್ರದವರಿಗೆ ಇಬ್ಬರು ಹೆಣ್ಣುಮಕ್ಕಳಾದ ಮೇಲೆ ಒಬ್ಬ ಗಂಡು ಮಗು ಆಗೋದಾಗಿರ್ಬೋದು, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಅಂದರೆ ತುಂಬ ಕಮ್ಮಿ ಪುತ್ರ ಸಂತಾನವನ್ನು ಪಡಿತಾ ಇರ್ತಾರೆ. ಇನ್ನು ಇವರ ಅಭಿವೃದ್ಧಿ, ಇವರ ಗ್ರೋತ್, ಇವರ ಪ್ರೋಗ್ರೆಸ್ ಏನಾದರೂ ಅಂದರೆ ಎಲ್ಲಿ ಜನ್ಮಸ್ಥಳದಲ್ಲಿದ್ದರೆ ಇವರಿಗೆ ಅಷ್ಟೊಂದು ಕೂಡಿ ಬರಲ್ಲ. ಪರಸ್ಥಳಕ್ಕೆ ಹೋದರೆ ಇವರಿಗೆ ಸಿಗಬೇಕಾಗಿರುವಂತಹ ಒಂದು ಗೌರವ ಆಗಿರಲಿ, ಕೀರ್ತಿ ಆಗಿರಲಿ, ಹೆಸರು ಮಾಡೋದಾಗಿರ್ಬೋದು, ಹಣ ಸಂಪಾದನೆ ಆಗಿರ್ಬೋದು, ಪರಸ್ಥಳದಲ್ಲಿ ಇವರ ಅಭಿವೃದ್ಧಿಯನ್ನು ನಾವು ಕಾಣಬಹುದು. ಒಳ್ಳೆಯ ಕೀರ್ತಿ ಹೆಸರು ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ.
ಅವರು ಆಯ್ಕೆ ಮಾಡುವಂತಹ ಕ್ಷೇತ್ರಗಳಲ್ಲಿ ಉತ್ತಮ ಕೃಷಿಯನ್ನು ಹೊಂದಿ ಉತ್ತಮ ಗೌರವಯುತ ಹುದ್ದೆಗಳನ್ನು ಪಡೆದು ಎಲ್ಲರೊಡನೆ ಸ್ನೇಹಪೂರ್ವಕವಾಗಿ ವರ್ತಿಸುತ್ತಾ ಎಲ್ಲರ ಜೊತೆ ಒಂದು ಒಳ್ಳೆಯ ಗೌರವ, ರೆಸ್ಪೆಕ್ಟನ್ನು, ಮರ್ಯಾದೆಯನ್ನು, ನೇಮು ಫೇಮ್ ಮಾಡೋದರಲ್ಲಿ ಅನುರಾಧ ನಕ್ಷತ್ರದವರು ಅದ್ಭುತವಾಗಿ ಯಶಸ್ಸು ಆಗ್ತಾರೆ. ಇನ್ನು ಪಾದಗಳ ಈ ನಾಲ್ಕು ಪಾದಗಳಿರುತ್ತಲ್ಲ, ಈ ನಾಲ್ಕು ಪಾದಗಳು ವೃಶ್ಚಿಕ ರಾಶಿಯಲ್ಲೇ ಇರುತ್ತೆ. ಅದರಲ್ಲಿ ಮೊದಲನೇ ಪಾದ ಬಂದು ಈ ಪಾದಕ್ಕೆ ಅಧಿಪತಿ ರವಿ, ರಾಜಾಂಶದಲ್ಲಿ ಹುಟ್ಟಿರ್ತಾರೆ. ಸೂರ್ಯ ಬಂದು ಅಧಿಪತಿಯಾಗಿರುತ್ತಾರೆ. ಇವರಿಗೆ ಮೊದಲನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಮಾತುಗಳನ್ನು ಆಡುವಂತಹ ಒಳ್ಳೆಯ ವಾಕ್ಶುದ್ಧಿಯನ್ನು ಹೊಂದಿ ವಾಗ್ಮಿಗಳಾಗಿರುತ್ತಾರೆ. ಯಾವಾಗಲೂ ಕೂಡ ಇವರ ಅಂದರೆ ನಾವು ತುಂಬ ದಿನ ಹುಡುಕಿದ್ರೂ ಇವರ ಬಾಯಿಂದ ಒಂದು ಕೆಟ್ಟ ದೋಷ ಸಹಿತವಾಗಿರುವಂತಹ ಶಬ್ದ ನಾವು ಕೇಳೋಕ್ಕಾಗಲ್ಲ. ಎಲ್ಲವೂ ಒಳ್ಳೆಯದೇ ಮಾತಾಡ್ತಾ ಇರ್ತಾರೆ, ಪಾಸಿಟಿವ್ ಆಗಿರ್ತಾರೆ, ಪಾಸಿಟಿವ್ ಮೈಂಡಲ್ಲಿರ್ತಾರೆ. ಒಳ್ಳೆಯ ವಿಷಯಗಳನ್ನು ಕೌನ್ಸಿಲರ್ಸ್ ಆಗಿ ಬೇರೆಯವರ ಅಭಿಪ್ರಾಯವನ್ನು ಕೂಡ ಚೇಂಜ್ ಮಾಡುವಂತಹ ಶಕ್ತಿ ಇರುತ್ತೆ. ಒಳ್ಳೆಯ ವಿಷಯಗಳನ್ನು ಹೇಳ್ತಾ ಇರ್ತಾರೆ, ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಾ ಇರ್ತಾರೆ. ಮೊದಲನೇ ಪಾದದಲ್ಲಿ ಇರೋರು ಇವರಿಗಿರುವಂತಹ ಒಂದು ಒಬಿಡಿಯಂಟ್ ಆಗಿರ್ಬೋದು, ಆ ಸಿನ್ಸಿಯಾರಿಟಿ ಆಗಿರ್ಬೋದು, ಆ ಡೆಡಿಕೇಶನ್ ಆಗಿರ್ಬೋದು, ಹಿರಿಯರಿಗೆ ಕೊಡುವಂತಹ ಒಂದು ಮರ್ಯಾದೆ, ಗೌರವ ಮರ್ಯಾದೆಗಳಾಗಿರ್ಬೋದು, ಒಳ್ಳೆಯ ಪ್ರಾಮಾಣಿಕತೆ ಅನ್ನೋದು ಇವರಲ್ಲಿ ನಾವು ಮೊದಲನೇ ಪಾದದಲ್ಲಿ ಜನಿಸಿದವರಿಗೆ ನಾವು ನೋಡ್ಬೋದು. ನಿತ್ಯವೂ ಈ ಮೊದಲನೇ ಪಾದದಲ್ಲಿ ದೈವಾರಾಧನೆ, ದೈವಿಕ ಶಕ್ತಿಯ ಮೇಲೆ ಅತ್ಯದ್ಭುತವಾಗಿರುವಂತಹ ಒಂದು ಇರುತ್ತೆ. ನಿತ್ಯವೂ ಮಂತ್ರೋಪಾಸನ ಮಾಡ್ತಾ ಇರ್ತಾರೆ. ಮಂತ್ರಗಳಿಂದ ಒಳ್ಳೆಯ ವೇದಗಳ ಬಗ್ಗೆ ಮತ್ತು ಶಾಸ್ತ್ರಗಳ ಬಗ್ಗೆ ಅರಿವು ಇರುತ್ತೆ. ಪ್ರತಿದಿನವೂ ಮಂತ್ರೋಪಾಸನೆ ಮಾಡುತ್ತಾ ಯಾವ ದಿನ ಯಾವ ಮಂತ್ರೋಪಾಸನೆ ಮಾಡಬೇಕು, ಯಾವ ದೇವರಿಗೆ ಯಾವ ಈ ರೀತಿ ಶ್ಲೋಕಗಳು ಮಂತ್ರಗಳು ಬೈಹಾಡಾಗಿರುತ್ತೆ. ಇನ್ನು ಈ ಅಧಿಕಾರ ಹುದ್ದೆಯಲ್ಲಿರುವಂತಹ ಅಂದರೆ ಒಂದು ದೊಡ್ಡ ರಾಜ ಅಂದರೆ ಒಂದು ಆಸ್ಥಾನ ಇರುತ್ತೆ. ಆಸ್ಥಾನ ಮಂತ್ರಾಂಗವನ್ನು ಮಾಡುವವರು ಅಂದರೆ ಮಂತ್ರಿಗಳನ್ನಿಟ್ಕೊಂಡು ಕೆಳಗಡೆ ಸೇವಕಗಳನ್ನಿಟ್ಕೊಂಡು ಈ ಚರ್ಚೆಗಳು ನಡೆಸಿ ಈ ರೀತಿ ಒಳ್ಳೆಯ ಹುದ್ದೆಗಳನ್ನು ಮಂತ್ರಾಂಗವನ್ನು ನಡೆಸುವಂತಹ ವ್ಯಕ್ತಿಗಳಾಗಿರ್ತಾರೆ ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ಜಾತಕರು. ಅತ್ಯುತ್ತಮವಾಗಿರುವಂತಹ ಜವಾಬ್ದಾರಿಗಳನ್ನು ಹೊಂದಿರ್ತಾರೆ. ಒಂದು ಸಮಾಜಕ್ಕೆ, ಒಂದು ದೇಶಕ್ಕೆ, ಒಂದು ನಗರಕ್ಕೆ ಒಳ್ಳೆಯದು ಮಾಡಬೇಕು ಅನ್ನುವಂತಹ ಒಂದು ಒಳ್ಳೆಯ ಉದ್ದೇಶವನ್ನಿಟ್ಕೊಂಡು ಪರೋಪಕಾರಿಯಾಗಿ ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಇರ್ತಾರೆ ಮೊದಲನೇ ಪಾದದಲ್ಲಿ ಜನಿಸಿದವರು. ಇನ್ನು ಎರಡನೇ ಪಾದದಲ್ಲಿ ಜನಿಸಿರುವಂತಹ ಜಾತಕರು ನೋಡಿದ್ರೆ ಈ ಎರಡನೇ ಪಾದಕ್ಕೆ ಅಧಿಪತಿ ಬಂದು ಬುಧನಾಗಿರುತ್ತಾರೆ.
ಒಳ್ಳೆ ಇಂಟೆಲೆಕ್ಚುವಲ್ಸ್. ಇವರ IQ levels ಬಂದು ಎಕ್ಸಲೆಂಟ್ ಆಗಿರುತ್ತೆ. ಇವರು ಯೋಚನೆ ಮಾಡುವಂತಹ ರೀತಿ ಚಿಕ್ಕ ವಯಸ್ಸಿನಲ್ಲೇ ಇವರಿಗೆ, ಅಂದರೆ ಒಂದು ಫಾರ್ ಎಕ್ಸಾಂಪಲ್ 20 ಇಯರ್ಸಲ್ಲೇ ಇವರಿಗೆ 40-45 ಇಯರ್ಸಲ್ಲಿ ಇರುವಂತಹ ಅನುಭವ, IQ, ಈ ತಿಳುವಳಿಕೆ ಅನ್ನೋದು ಇರುತ್ತೆ. ಒಳ್ಳೆ ಎಕ್ಸ್ಪರ್ಟ್ಸ್ ಆಗ್ತಾರೆ. ಮುಖ್ಯವಾಗಿ ಈ PhD ಸಂಶೋಧನೆ ಮಾಡುವಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಇವರಿಗೆ ಈ ಸಂಗೀತ, ನೃತ್ಯ ಇತ್ಯಾದಿ ಲಲಿತ ಕಲೆಗಳ ಬಗ್ಗೆ ಅತ್ಯುತ್ತಮವಾಗಿರುವಂತಹ ಒಂದು ಆಸಕ್ತಿ ಇರುತ್ತೆ. ಆದ್ದರಿಂದ ಇವರಿಗೆ ಒಂದು ಸಾಫ್ಟ್ ನೇಚರ್ ಹೊಂದಿರುವಂತಹ ವ್ಯಕ್ತಿಗಳು ಎರಡನೇ ಪಾದದಲ್ಲಿ ಜನಿಸಿರುತ್ತಾರೆ. ಇನ್ನು ತೃತೀಯ ಪಾದದಲ್ಲಿ ಮೂರನೇ ಪಾದವನ್ನು ನೋಡಿದ್ರೆ ಶುಕ್ರ ಈ ಪಾದಕ್ಕೆ ಅಧಿಪತಿಯಾಗಿರ್ತಾರೆ. ಇವರಲ್ಲಿ ಸ್ವಲ್ಪ ಈ ಸ್ಥಿರವಾಗಿರುವಂತಹ ಆಲೋಚನೆ, ಸ್ಟೆಬಿಲಿಟಿ ಇರಲ್ಲ, ಯೋಚನೆಗಳಲ್ಲಿ ಸ್ಟೆಬಿಲಿಟಿ ಇರಲ್ಲ. ಈ they are keep on changing their decisions. ಒಂದು ರೀತಿ ಚಂಚಲತೆಯಿಂದ ಕೂಡಿರುವಂತಹ ಮನಸ್ವಭಾವವನ್ನು ಹೊಂದಿರುತ್ತಾರೆ. ಅದೇ ರೀತಿ ಈಗ ಈ ಮೂರನೇ ಪಾದದಲ್ಲಿ ಜನನವಾಗಿರುವಂತಹ ಮುಖ್ಯವಾಗಿ ಪುರುಷರಿಗೆ ಒಳ್ಳೆಯ ಅನುಕೂಲವತಿಯಾಗಿರುವಂತಹ ಪತ್ನಿ, ಸಂಗಾತಿ ಇವರ ಜೀವನದಲ್ಲಿ ಬರುತ್ತೆ. ಅಂದರೆ ಇವರ ಜೀವನವನ್ನು ಅಭಿವೃದ್ಧಿಯ ಕಡೆಗೆ ಅಥವಾ ಒಳ್ಳೆಯ ಜೀವನವನ್ನು ನಡೆಸುವಂತಹ ಒಂದು ಸ್ಥಿರತ್ವದ ಕಡೆಗೆ ಇವರನ್ನು ಅಂದರೆ ಕೊಂಡೊಯ್ಯುವಂತಹ ಒಂದು, ಅರ್ಥ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸಂಗಾತಿಯನ್ನು ಪಡೆಯುವಂತಹ ಯೋಗ ಮೂರನೇ ಪಾದದಲ್ಲಿ ಜನಿಸಿರುವಂತಹ ಅನುರಾಧ ನಕ್ಷತ್ರಗಿರಿ ಯೋಗವಾಗಿರುತ್ತೆ. ಇನ್ನು ಚತುರ್ಥ ಪಾದ, ನಾಲ್ಕನೇ ಪಾದ, ಇಲ್ಲಿ ನಾವು ಸ್ವಲ್ಪ ವಿಚಾರ ಮಾಡಬೇಕಾಗಿರುತ್ತೆ. ಈ ಮೂರೂ ಪಾದಗಳು ಅದ್ಭುತವಾಗಿರುತ್ತೆ. ಅವರ ನೇಚರ್, ಕ್ಯಾರೆಕ್ಟರ್, ಎವ್ರಿಥಿಂಗ್ ಎಕ್ಸಲೆಂಟ್ ಆಗಿರುತ್ತೆ. ಈ ನಾಲ್ಕನೇ ಪಾದದಲ್ಲಿ ಈ ಪಾದಕ್ಕೆ ಅಧಿಪತಿ ಬಂದು ಕುಜನಾಗಿರುತ್ತಾರೆ. ರಾಶ್ಯಾಧಿಪತಿ ಕುಜ ಈ ನಾಲ್ಕನೇ ಪಾದದಿಗೂ ಕುಜ ಆಗಿರುತ್ತಾರೆ. ಇವರು ಬೇರೆಯವರ ಬೆಳವಣಿಗೆಯನ್ನು ನೋಡಿ ಸಹಿಸಲಾರದೆ ಕೆಲವೊಂದು ಟೈಮಲ್ಲಿ ಜಲಸ್ ಫೀಲ್ ಆಗೋದಕ್ಕೆ ಅಥವಾ ಬೇರೆಯವರ ಬೆಳವಣಿಗೆ ಅಥವಾ ಅಭಿವೃದ್ಧಿ ನೋಡಿ ಇವರು ಮನಸ್ಸಲ್ಲಿ ನಾವು ಆ ರೀತಿ ಯಾಕೆ ಆಗಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬಿಟ್ಟು ಯಾವ ಆ ರೀತಿ ಆದರೂ, ಯಾವ ಕಷ್ಟಗಳು ಬಿದ್ದರು, ಯಾವ ಪ್ರಯತ್ನಗಳು ಮಾಡಿದ್ರು ಅನ್ನುವಂತಹ ಪಾಸಿಟಿವ್ ಥಿಂಕಿಂಗ್ ಇರಲ್ಲ, ಜಲಸ್ ಫೀಲಿಂಗ್ ಇರುತ್ತೆ. ಇನ್ನು ಬೇರೆಯವರಿಗೆ ಕೆಲವೊಂದು ತೊಂದರೆಗಳು ನೀಡ್ತಾ ಇರ್ತಾರೆ. ಅಂದರೆ ಈಗ ನಾವು ನೋಡ್ತಿರ್ತೀವಿ ಕೆಲವೊಂದು ವಿಷಯಗಳಲ್ಲಿ, ಅಂದರೆ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಏನೋ ಒಂದು ಆತಂಕವನ್ನು ಸೃಷ್ಟಿ ಮಾಡಿ ಆ ಬೇರೆಯವರಿಗೆ ಅಭಿವೃದ್ಧಿಗೆ, ಡೆವಲಪ್ಮೆಂಟ್ಗೆ ತೊಂದರೆಯನ್ನು ಕೊಡುವಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಇನ್ನು ಈ ಸ್ಟ್ರಾಟಜೀಸ್ ಮಾಡ್ತಾ ಇರ್ತಾರೆ. ಅಂದರೆ ಇನ್ ಕೇಸ್ ಇವ್ರಿಗೆ ಏನಾದರೂ ಇವ್ರ ತಂಟೆಗೆ ಯಾರಾದರೂ ಬಂದರೆ ಅವರನ್ನು ಯಾವ ರೀತಿ ಸೋಲಿಸಬೇಕು, ಅವರಿಗೆ ಯಾವ ರೀತಿ ರಿವೆಂಜ್ ತೀರಿಸ್ಕೋಬೇಕು, ಅಂತ ವ್ಯೂಹ ಪ್ರತಿವ್ಯೂಹಗಳನ್ನು ಮಾಡ್ತಾ ಇರ್ತಾರೆ, ಕುತಂತ್ರಗಳು ಮಾಡ್ತಾ ಇರ್ತಾರೆ. ಈ ಬ್ಯಾಕ್ ಸ್ಟ್ಯಾಬಿಂಗ್ ಅಂತ ಹೇಳ್ತಾರಲ್ವ, ಈ ನೇಚರ್ ಅನ್ನೋದಿರುತ್ತೆ. ಬಟ್ ಎಲ್ಲರಿಗೂ ಅಲ್ಲ, ಈ ನಕ್ಷತ್ರದಲ್ಲಿ ಕೊಟ್ಟಿರುವಂತಹ ಕೆಲವೊಂದು ಸಮಾಚಾರ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರೀತಿ ಅಂದರೆ ಪಾಸಿಟಿವ್ಗೆ ಕ್ವೈಟ್ ಪಾಸಿಟಿವ್ ಆಗಿ ಇರ್ತಾರೆ. ಬಟ್ ಇವ್ರ ತಂಟೆಗೆ ಬಂದರೆ ಯಾರನ್ನು ಸುಮ್ಮನೆ ಬರಲ್ಲ, ಬಿಡಲ್ಲ. ಅದು ಯಾವುದೇ ರೀತಿ ಈ ಜಲಸ್ ಫೀಲ್ ಆಗಿರ್ಬೋದು, ಅಥವಾ ಇವರಿಗೆ ನೋವು ಅವಮಾನ ಉಂಟು ಮಾಡಿರುವಂತಹ ಸಂದರ್ಭ ಆಗಿರ್ಬೋದು. ಕೆಲವೊಂದು ಯಾವ ರೀತಿ ಆ ವ್ಯಕ್ತಿನ ಸೋಲಿಸಬೇಕು, ಯಾವ ರೀತಿ ಆ ವ್ಯಕ್ತಿನ ನಾವು ತಡೀಬೇಕು ಅನ್ನುವಂತಹ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ. ಈ ಆಚಾರಗಳಿಗೆ ಸಂಪ್ರದಾಯಗಳಿಗೆ ವಿರುದ್ಧವಾಗಿ ವರ್ತನೆಯನ್ನು ಮಾಡ್ತಾ ಇರ್ತಾರೆ ಈ ರೀತಿ. ಇನ್ನು ಇವರಿಗೆ ಈ ಕುಟುಂಬ ಅಂದರೆ ಬಾಲ್ಯಾವಸ್ಥೆಯಿಂದ ತುಂಬ ಕಡು ಬಡತನದಲ್ಲಿ ಜೀವನ ಮಾಡುತ್ತಾ ತುಂಬ ಸ್ಟ್ರಗಲ್ಸ್ ಬೀಳುತ್ತಾ ಇವರು ಹಂತ ಹಂತವಾಗಿ ಸ್ವಯಂ ಕೃಷಿಯಿಂದ ಮೇಲ್ ಬರುವಂತಹ ಸೂಚನೆಗಳು ನಾಲ್ಕನೇ ಪಾದದಲ್ಲಿ ಜನಿಸಿರುವಂಥವರಿಗೆ ಇರುತ್ತೆ. ನೋಡಿದಿರಲ್ಲ, ಈ ಮೂರೂ ಪಾದಗಳು ಅದ್ಭುತವಾಗಿರುತ್ತೆ. ನಾಲ್ಕನೇ ಪಾದದಲ್ಲಿ ಮಾತ್ರ ಕೆಲವೊಂದು ಸಮಸ್ಯೆಗಳನ್ನು, ಕೆಲವೊಂದು ಆತಂಕಗಳನ್ನು ನಾವು ನೋಡಬಹುದು. ಇನ್ನು ಇವರಿಗೆ ಒಂದು ಅಂದರೆ ಮದುವೆ ಮುಂಚೆ ಒಂದು ಜೀವನ, ಮದುವೆ ನಂತರ ಒಂದು, ವಿವಾಹದ ಮುಂದೆ ವಿವಾಹದ ನಂತರ ಅನ್ನುವ ರೀತಿಯಲ್ಲಿ ಇವರ ಜೀವನ ಇರುತ್ತೆ. ಉತ್ತಮ ಸ್ಥಿರ ಚರ ಆಸ್ತಿಗಳನ್ನು ಹೊಂದಿರುತ್ತಾರೆ. ಇವರಿಗೆ ಬೇರೆಯವರಿಗೆ ಸಹಾಯ ಮಾಡಬೇಕು, ದಾನಗಳು ಮಾಡಬೇಕು, ಎಲ್ಲಾದರೂ ದೇವಸ್ಥಾನದಲ್ಲಿ ಹೋಗಿ ಅನ್ನದಾನ ಮಾಡಬೇಕು ಅಥವಾ ನೀರಿನ ದಾನ ಮಾಡಬೇಕು. ಮುಖ್ಯವಾಗಿ ಅನ್ನದಾನ ಮಾಡುವಂತಹ ಕೆಲಸಗಳಲ್ಲಿ, ದಾನಗಳು ಮಾಡುವಂತಹ ಕೆಲಸಗಳಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇನ್ನು ನಾವು ಪರ್ಟಿಕ್ಯುಲರಾಗಿ ಈ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗಿ ಅಂದರೆ ಕನ್ಯೆಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರೊಂದಿಗೆ ವಿವಾಹವನ್ನು ಮಾಡಿದರೆ ಅದ್ಭುತವಾಗಿರುತ್ತಂದರೆ ಮುಖ್ಯವಾಗಿ ಈ ಜ್ಯೇಷ್ಠ, ಪುಬ್ಬ, ಭರಣಿ, ರೋಹಿಣಿ, ಆರದ್ರ, ಸ್ವಾತಿ, ವಿಶಾಖ, ಪುನರ್ವಸು, ಆಶ್ಲೇಷ, ಶ್ರವಣ, ಶತಭಿಷ, ಶ್ರೇವತಿ ಈ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ವರನೊಂದಿಗೆ ವಿವಾಹ ಅನ್ನೋದು ಅದ್ಭುತವಾಗಿ ಅನುಕೂಲತೆಯಿಂದ ಇರುತ್ತೆ. ಇನ್ನು ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಗಂಡು ಮಕ್ಕಳಿಗೆ ವರನಿಗೆ ಯಾವ ನಕ್ಷತ್ರದಲ್ಲಿರುವಂತಹ ವಧು ಅನುಕೂಲವಾಗಿರುತ್ತೆ ಅಂದರೆ ಕೃತಿಕ, ಪುನರ್ವಸು, ಆಶ್ಲೇಷ, ಮಖ, ಅಶ್ವಿನಿ, ಉತ್ತರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದಲ್ಲಿ ಜನಿಸಿರುವಂತಹ ಸ್ತ್ರೀಯರು ವಧು ಒಂದು ಇವರಿಗೆ ಅನುಕೂಲವಾಗಿರುತ್ತೆ. ಸೊ ಕೇಳಿದಿರಲ್ವಾ, ಇದು ಬಂದು ಅನುರಾಧ ನಕ್ಷತ್ರಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳು. ಇವರು ನಕ್ಷತ್ರಾಧಿಪತಿ ಶನಿ ಆಗಿರೋದ್ರಿಂದ ಪ್ರತಿ ಶನಿವಾರವೂ ಕೂಡ ಶ್ರೀ ಶನಿ ಪರಮಾತ್ಮನ ಆರಾಧನೆ ಮಾಡುತ್ತಾ, ನವಗ್ರಹ ಪ್ರದಕ್ಷಿಣೆಗಳು ಮಾಡುತ್ತಾ, ಅನುಕೂಲವಾಗಿರುವಂತಹ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಹನುಮಾನ್ ಚಾಲೀಸ ಪಾರಾಯಣವನ್ನು ಮಾಡುತ್ತಾ, ಹನುಮಾನ್ ಸೇವೆಯನ್ನು ಮಾಡುತ್ತಾ ನಿಮ್ಮ ಜೀವನವನ್ನು ಮತ್ತಷ್ಟು ಸಕ್ಸಸ್ ಕಡೆಗೆ ತಗೊಂಡು ಹೋಗ್ಬೋದು ಅಂತ ಹೇಳ್ತಾ, ನೋಡಿ, ಈ ವಿಡಿಯೋ ಇಷ್ಟವಾಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.